ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಪೂಜೆ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಪೂರ್ತಿಯಾಗಿ ವಿಡಿಯೋನ ನೋಡಿ, ಯಾರು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ಪಾರ್ಟ್ ಟು ವಿಡಿಯೋ ಇರುತ್ತೆ, ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿ. ಓಕೆ.
ಹಾಯ್ ಹೆಲೋ ನಮಸ್ಕಾರ ರೀ ಎಲ್ಲರಿಗೂ. ಶ್ರೀತಿ ಎಚ್ ಕನ್ನಡ ವ್ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಅಥವಾ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದ್ರೆ, ನನಗೆ ಇಬ್ಬರು ಸಿಸ್ಟರ್ಸು ಕಮೆಂಟ್ ಹಾಕಿದರು, ವರಸಿದ್ಧಿ ವಿನಾಯಕ ವ್ರತದ ಪಾರ್ಟ್ ಟೂ ವಿಡಿಯೋನ ಅಪ್ಲೋಡ್ ಮಾಡಿ ಸಿಸ್ಟರ್, ಅಥವಾ ಲಾಸ್ಟ್ ಡೇನ ಯಾವ ಥರ ಪೂಜೆನ ಎಂಡ್ ಮಾಡಬೇಕು ಅಂತ ಹೇಳ್ಕೊಡಿ ಸಿಸ್ಟರ್ ಅಂತ ಕಮೆಂಟ್ ಹಾಕಿದರು ನನಗೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಅಥವಾ ನೀವು ಯಾರ್ಯಾರು ಪಾರ್ಟ್ ಒನ್ ವಿಡಿಯೋ ನೋಡಿರ್ತೀರಿ, ಅಥವಾ ಯಾರ್ಯಾರಿಗೆ ಆಲ್ರೆಡಿ ವರಸಿದ್ಧಿ ವಿನಾಯಕ ವ್ರತನ ಮಾಡ್ತಾ ಇರ್ತೀರಿ, ಅವ್ರಿಗೆಲ್ಲರಿಗೂ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಯಾರು ಈ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿಯಾಗಿ ನೋಡಿ. ಅಂದರೆ ನಿಮಗೆ ಲಾಸ್ಟ್ ದಿನ ಅಂದರೆ ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಪೂಜೆ ಮಾಡಬೇಕು ಅನ್ನೋದು ಗೊತ್ತಾಗ್ತೈತಿ. ನೀವು ಅರ್ಧಂಬರ್ಧ ತಿಳ್ಕೊಂಡು ಆಮೇಲೆ ಗೊತ್ತಾಗಲಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತಂದರೆ ಅದು ಸರಿ ಆಗದಿ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪೂರ್ತಿಯಾಗಿ ನೋಡಿ ವಿಡಿಯೋನ. ನಾವು ಏನು ಹೇಳ್ತೀವಿ, ಏನು ಸಂದೇಶ ಕೊಡ್ತೀವಿ ಅನ್ನೋದು ತಿಳ್ಕೊಳ್ಳಿ. ತಿಳ್ಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಪ್ಲೀಸ್ ಎಲ್ಲರೂ. ನೀವು ಇಪ್ಪತ್ತೊಂದು ದಿನಗಳ ಕಾಲ ವರಸಿದ್ಧಿ ವಿನಾಯಕ ವ್ರತನ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ, ಆವಾಗ ಏನು ಮಾಡ್ಬೇಕು ನೀವು? ಇಪ್ಪತ್ತ ಒಂದು ದಿನಗಳ ಕಾಲ ಮಾರ್ನಿಂಗ್ ಎದ್ದು ಆರು ಗಂಟೆಯೊಳಗಾಗಿ ಪೂಜೆ ಮುಗಿಸ್ಕೋಬೇಕು ಅಂತ ನಾನು ಆಲ್ರೆಡಿ ಪಾರ್ಟ್ ಒನ್ ವಿಡಿಯೋದಲ್ಲೆಲ್ಲ ಹೇಳ್ಕೊಟ್ಟಿದ್ದೀನಿ. ಆ ನಂತರ ನಾನು ಅದನ್ನು ಯಾವ ಥರ ಮಾಡಿದೆ ಅನ್ನೋ ವಿಡಿಯೋನು ನಾನು ಶೇರ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದನ್ನೆಲ್ಲ ನಾನು ಪ್ಲೇ ಲಿಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಹೌದಾ? ಪ್ಲೇ ಲಿಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ಪ್ಲೇ ಲಿಸ್ಟಲ್ಲಿ ಆ್ಯಡ್ ಕೊಡ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿಕೊಂಡ್ರೆ ನಿಮಗೆ ಪಾರ್ಟ್ ಒನ್ ವಿಡಿಯೋನೂ ಸಿಗುತ್ತೆ, ಅಥವಾ ನಾ ಅದ್ರ ನೆಕ್ಸ್ಟ್ ಡೇ ನಾ ಯಾವ ಥರ ಪೂಜೆ ಮಾಡಿದೆ ಅಂದರೆ ಅದು ಗೊತ್ತಿಳಿಯುತ್ತೆ. ಇದನ್ನು ನೀವು ಗಣೇಶ ಬರೋ ದಿವಸ ಹಿಡ್ಕೊಂಡಿರ್ತೀರಲ್ಲ ಪೂಜೆನ, ವ್ರತನ ಆಚರಣೆ ಮಾಡಿರ್ತೀರಲ್ಲ, ಅಲ್ಲಿಂದ ಅಂದರೆ ಗಣೇಶ ಬರೋ ದಿನ ನೀವು ಆಚರಣೆ ಮಾಡಿದರೆ ಅಲ್ಲಿಂದ ಇಪ್ಪತ್ತೊಂದು ದಿನಗಳ ಕಾಲ ಕಂಟಿನ್ಯೂ ಅದೇ ಥರ ಮಾಡಬೇಕು. ಇಪ್ಪತ್ತೊಂದನೇ ದಿನಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದನ್ನು ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಒಂದು ವ್ರತ ಅಂದರೆ ಅದು ಸಂಕಲ್ಪ ಮಾಡ್ಕೊಂಡಿರ್ತೀವಿ ನಾವು, ಅದನ್ನು ಅರ್ಧಕ್ಕೇ ಸ್ಕಿಪ್ ಮಾಡೋ ಹಾಗಿಲ್ಲ, ಹೌದಾ? ಯಾವುದೋ ವ್ರತ ಆಗಲಿ ಪೂರ್ತಿ ಮಾಡಬೇಕು. ಈಗ ಅರ್ಧಕ್ಕೇ ನಾವು ಹೋಗಿ ಅದನ್ನು ವಿಡಿಯೋ ಸಹ ವಿಡಿಯೋಗೋಸ್ಕರ ಅದನ್ನೆಲ್ಲ ಇದು ಮಾಡೋಕೆ ಆಗೋದಿಲ್ಲಲ್ಲ. ಅದಕ್ಕೋಸ್ಕರ ನಾನು ನನ್ನ ಮಾತುಗಳ ಮುಖಾಂತರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನಾನು ಹೋದ ವರ್ಷ ಯಾವ ಥರ ಮಾಡಿದ್ದೆ, ಅದು ಯಾವ ಥರ ಮಾಡಬೇಕು ಅನ್ನೋದನ್ನು ನನ್ನ ಮಾತುಗಳ ಮುಖಾಂತರನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಅದಕ್ಕೆ ಅನಿಸಿಕೆ ಇದ್ದರೆ ನನಗೆ ಕಮೆಂಟ್ ಕೂಡ ಮಾಡ್ಬೋದು. ನೀವು ಕಮೆಂಟ್ ಮಾಡಿದ್ರೆ ಮತ್ತೆ ನಾನು ನಿಮಗೆ ಸಾಯಂಕಾಲ ಏಳು ಗಂಟೆಗೆ ಅಥವಾ ನಾಳೆ ಹತ್ತಿ ಒಂದು ಒಂದು ಸಾರಿ ಲೈವ್ ಬರ್ತೀನಿ. ಲೈವ್ ಬಂದಾಗ ನಿಮಗೆಲ್ಲ ಹೇಳ್ತೀನಿ ಯಾವ ಥರ ಮಾಡಬೇಕು ಏನು ಅಂತ. ಮತ್ತೆ ನಿಮ್ಗೆ ಕ್ಲಾರಿಟಿ ಸಿಗಲಿಲ್ಲಪ್ಪ ಅಂತಂದರೆ ಲೈವ್ ಬಂದಾಗ ನನಗೆ ನಿಮ್ಮ ಕ್ವಶನ್ ಕೇಳಿ, ನಾನು ಅದರ ಜೊತೆ ನಿಮಗೆ ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ. ಈಗ ಇಪ್ಪತ್ತೊಂದನೇ ದಿನಕ್ಕೆ ಏನು ರೀ ಮತ್ತು ನಾವು ಬೆಳಗ್ಗೆ ಆರು ಗಂಟೆಗೆ ಪೂಜೆ ಮಾಡಿದ್ರೆ ನಡೆಯುತ್ತೋ ಅಥವಾ ಅವತ್ತೇನು ಇಪ್ಪತ್ತೊಂದು ದಿವಸ ಲಾಸ್ಟ್ ಮಾಡಿದ್ರೆ ನಡೆಯುತ್ತೋ, ಆ ಥರ ಏನೂ ಇಲ್ಲ. ಇಪ್ಪತ್ತೊಂದನೇ ದಿನಕ್ಕೂ ನೀವು ಮಾರ್ನಿಂಗ್ ಎದ್ದು ಪ್ರತಿದಿನ ನೀವು ಹೆಂಗೆ ಮನೆಯನ್ನೆಲ್ಲ ಶುಚಿಗೊಳಿಸಿ ಸ್ನಾನ ಮಾಡ್ಕೊಂಡು ಪೂಜೆ ಕೂತ್ಕೋತಿರಲ್ಲ, ಅದೇ ಥರ ಮಾಡ್ಕೊಳ್ಳಿ. ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಕರಿಕಿ, ಇಪ್ಪತ್ತೊಂದು ಬಿಲ್ವಪತ್ರೆ ಎಲ್ಲನೂ ಏರಿಸ್ಬೇಕು, ಗಣೇಶನಿಗೆ ಅರ್ಪಣೆ ಮಾಡಬೇಕು ಅವತ್ತೂ. ಆವಾಗ ನೀವೇನು ಮಾಡಿ, ಸ್ವಲ್ಪ ನೈವೇದ್ಯಕ್ಕೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ನೈವೇದ್ಯ ಮಾಡ್ಕೊಳ್ಳಿ. ಆ ನಂತರ ಏನು ಮಾಡಬೇಕು ಅಂತಂದರೆ ಇಪ್ಪತ್ತೊಂದು ಮೋದಕನ ಮಾಡ್ಕೋಬೇಕು ನೀವು, ಹೌದಾ? ಇಪ್ಪತ್ತೊಂದು ಮೋದಕ ಮಾಡ್ಕೋಬೇಕು. ಇಬ್ಬರನ್ನು ದಂಪತಿಗಳನ್ನು ಕರಿಬೇಕು. ಯಾವ ದಿನಕ್ಕೆ ಅಂದರೆ ಇಪ್ಪತ್ತೊಂದನೇ ದಿನಕ್ಕೆ ಮುಗಿಸ್ತಿರ್ತೀರಲ್ಲ ನೀವು ಪೂಜೆನ, ಅವತ್ತು ಇಬ್ಬರು ದಂಪತಿಗಳನ್ನು ಕರಿಬೇಕು, ಇಪ್ಪತ್ತೊಂದು ಮೋದಕನ ಮಾಡಬೇಕು. ಇಬ್ಬರು ದಂಪತಿಗಳನ್ನು ಯಾಕೆ ಕರಿಬೇಕ್ರಿ ಅಂತಂದ್ರೆ, ಈ ಗಣೇಶ ಯಾರ ಮಗ? ಅವ ಶಿವ ಮತ್ತು ಪಾರ್ವತಿಯರ ಮಗ, ಹೌದಾ? ಶಿವ ಪಾರ್ವತಿ ಅಂತಂದರೆ ಇಬ್ಬರು ದಂಪತಿಗಳನ್ನ ಕರೆದು ಅವರೇ ಶಿವ ಪಾರ್ವತಿ ಆಗ್ತಾರೆ. ಗಣೇಶನಿಗೆ ಅವ್ರ ಕಡೆಯಿಂದ ಮಂಗಳಾರತಿನ ಹೇಳಿಸ್ಬೇಕು ನೀವು. ಅವ್ರ ಕಡೆಯಿಂದ ಮಂಗಳಾರತಿ ಹೇಳಿಸಿ ತೆಂಗಿನಕಾಯಿ ತೊಗೊಂಬಂದು ತೆಂಗಿನಕಾಯಿ ಒಡೆದು ಕರ್ಪೂರ ಹಚ್ಚಬೇಕು. ಹಚ್ಚಿ ಅವ್ರ ಕಡೆಯಿಂದ ಮಂತ್ರ ಹೇಳ ಹೇಳಿಸ್ಬೇಕು. ಹೇಳಿಸಿ ನಂತರ ಅವ್ರಿಗೆ ಉಡಿ ತುಂಬಬೇಕು ನೀವು. ಉಡಿ ತುಂಬಬೇಕು ಅಂದರೆ ಲೇಡೀಸ್
ಬ್ಲೌಸ್ ಪೀಸು ಅದರ ಜೊತೆಗೆ
ತುಂಬ ಜೋಡಣೆ ಎಲ್ಲ ಹಾಕಿ ಅದರಲ್ಲಿ ಐದು ಮೋದಕ ಹಾಕಬೇಕು, ಹೌದಾ? ಐದು ಮೋದಕ ಹಾಕಿ ನಿಮಗೆ ದಕ್ಷಿಣೆ ಎಷ್ಟು ಕೊಡಬೇಕು ಅನ್ಸುತ್ತಲ್ಲ, ಇಪ್ಪತ್ತೊಂದಾದರೆ ಇಪ್ಪತ್ತೊಂದು ದಕ್ಷಿಣೆ ಕೊಡಿ, ಹನ್ನೊಂದಾದರೆ ಹನ್ನೊಂದು ದಕ್ಷಿಣೆ ಕೊಡಿ, ಹನ್ನೊಂದು ರೂಪಾಯಿ ಆಗಲಿ, ಇಪ್ಪತ್ತೊಂದು ರೂಪಾಯಿ ಆಗಲಿ, ಐವತ್ತೊಂದು ರೂಪಾಯಿ ಆಗಲಿ, ನೂರ ಒಂದು ರೂಪಾಯಿ ಆಗಲಿ, ನಿಮ್ಮ ಅನುಕೂಲಕ್ಕೆ ಎಷ್ಟಾಗತ್ತೋ ಅಷ್ಟು ನೀವು ಅವ್ರಿಗೆ ದಕ್ಷಿಣೆ ಕೊಡಿ. ಆಮೇಲೆ ಅದೇ ಥರ ಈಗ ಶಿವ ಪಾರ್ವತಿ ಅಂತಿರೋ ಥರ ಗಂಡ ಹೆಂಡತಿ ಅಂತ ಅವ್ರಿಗೂ ಐದು, ಅಂದರೆ ಗಂಡು ಮಕ್ಳಿಗೂ ಐದು ಮೋದಕನ ತುಂಬಿ ಅವ್ರಿಗೆ ಸ್ವಲ್ಪ ಟವಲು, ಆಮೇಲೆ ಟೋಪಿ ಸಿಗತ್ತಲ್ಲ, ಟೋಪಿ ಟವಲು ಉಡಿ ತುಂಬಬೇಕು ಅವ್ರಿಗೆ. ಉಡಿ ತುಂಬಿ ಎಲೆ ಅಡಿಕೆ ಎಲ್ಲ ಉಡಿ ತುಂಬಿ ಅದರಲ್ಲಿ ಅವರಿಗೆ ಐದು ಮೋದಕ ಇಡಬೇಕು. ಅವ್ರಿಗೇನು ದಕ್ಷಿಣೆ ಇಡಬೇಕು, ಇಬ್ಬರಿಗೆ ಸೇಮ್ ದಕ್ಷಿಣೆ ಇಟ್ಕೊಳ್ಳಿ. ಇಟ್ಕೊಂಡು ಮತ್ತೇನು ರೀ, ಮತ್ತು ನಾವು ಅವತ್ತು ಇಪ್ಪತ್ತೊಂದು ದಿನಗಳ ಪೂಜೆ ಹೆಂಗೆ ಮಾಡಿರ್ತೀವಿ, ಇಪ್ಪತ್ತೊಂದು ಹೂವೆಲ್ಲ ಏರ್ಸಿದ್ವಿ, ಮತ್ತು ಬೇರೆ ಹೂವು ಏರ್ಸಕ್ಕೆ ಬರಂಗಿಲ್ಲ ರೀ, ಮಾಲೆ ಅದು ತಂದು ಏರ್ಸಕ್ಕೆ ಬರಂಗಿಲ್ಲ ರೀ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನೀವು ಇಪ್ಪತ್ತೊಂದು ದಿನದ ನಂತರ ಪೂಜೆ ಹೆಂಗೆ ಮುಗಿಸ್ಕೊಂಡತ್ಲ ಆರು ಗಂಟೆ ಒಳಗಾಗಿ, ಆ ನಂತರ ನೀವು ಹತ್ತು ಗಂಟೆ ಮುಂದಿಗೆ ದಂಪತಿಗಳನ್ನ ಕರೆದು ಪೂಜೆ ಮಾಡಿಸ್ತಿರ್ತಾರಲ್ಲ, ಅವಾಗ ಬೇಕಾದ್ರೆ ನೀವು ಸೇವಂತಿಗೆ ಹೂವಿನ ಮಾಲೆ ತಂದು ಅದ್ರ ಬುಟ್ಟಿ ಇಟ್ಟಿರ್ತೀರ ಅಥವಾ ನೀವೇನು ಇರ್ತೀರ ಅದ್ರ ಸುತ್ತ ಹಾಕೊಳ್ಳಿ. ಐದು ಥರ ಹಣ್ಣು ತೊಗೊಂಬಳ್ಳಿ ಬ ಬರ್ರಿ ಅವತ್ತು ಐದು ಥರ ಹಣ್ಣು ತೊಗೊಂಬಂದು ಹಣ್ಣನ್ನು ಇಡ್ರಿ ಗಣೇಶನ ಮುಂದೆ. ನೀವು ಈಗ ಏನದು ಲಕ್ಷ್ಮೀ ಪೂಜೆ ಅದು ಮಾಡ್ಕೊಂಡಿರ್ತೀರಲ್ಲ, ಶುಕ್ರಗೌರಿ ಪೂಜೆ, ಲಕ್ಷ್ಮೀ ಪೂಜೆ, ಆವಾಗ ಮಾಡಿದಾಗ ನೀವು ಯಾವ ಥರ ಅಲಂಕಾರ ಮಾಡಿರ್ತೀರಲ್ಲ ಹಾಗೆ ಮಾಡ್ಕೊಳ್ಳಿ. ಆದರೆ ಗಣೇಶನ ಮಾತ್ರ ಯಾವ ಜಾಗದಲ್ಲಿ ಇಟ್ಟಿರ್ತಾರಲ್ಲ ಅದೇ ಜಾಗದಲ್ಲೇ ಇರಬೇಕು ಅವನು, ಹೌದಾ? ನೀವು ಆ ಜಾಗ ಬಿಟ್ಟು ಕದಲಿಸಿ ಹೊರಗೆ ತಂದ ಮಂಟಪ ಹಾಕಿ ಅದ್ರಾಗಿಟ್ಟು ಪೂಜೆ ಮಾಡ್ತಾನೆ ಅಂದ್ರೆ ನಡೆಯೋದಿಲ್ಲ. ನೀವು ಗ ಜಗಲಿಯಲ್ಲಿಟ್ಟು ಪೂಜೆ ಮಾಡಿರ್ತೀರ ಅಥವಾ ದೇವ್ರ ಮನೇಲಿಟ್ಟು ಪೂಜೆ ಮಾಡಿರ್ತೀರಲ್ಲ, ಅಲ್ಲೇ ಜಾಗದಲ್ಲಿ ಅದೇ ಜಾಗದಲ್ಲಿ ಅದ್ರ ಮುಂದೆನೇ ಸ್ವಲ್ಪ ಹಣ್ಣು ತಂದಿಟ್ಕೊಳ್ಳಿ. ಈ ಕಡೆ ಸೈಡಿಗೆ ಹೂವು ಎಲ್ಲ ಹಾಕ್ಕೊಳ್ಳಿ, ನಿಮಗೇನು ಪರವಾಗಿಲ್ಲ ನಡೆಯತ್ತೆ, ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮಗೆ ಯಾವ ಥರ ಅಲಂಕಾರ ಮಾಡ್ಬೇಕನ್ಸಿದ್ರೆ ಅಲಂಕಾರ ಮಾಡ್ಕೊಳ್ಳಿ ಅಲ್ಲಿ, ಅದರಷ್ಟು ಅಲ್ಲಿ ಜಾಗದಲ್ಲೇ ಮಾಡ್ಕೊಳ್ಳಿ, ಸ್ವಲ್ಪ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ಗಣೇಶನ ಮಾತ್ರ ಕದಲ್ಸೋ ಹಾಗಿಲ್ಲ, ಅದಿಟ್ಟ ಜಾಗದಲ್ಲೇ ಗಣೇಶ ಇರಬೇಕಲ್ಲೇ, ಅದು ಹಾಗೆ ಇರಬೇಕು, ಅದನ್ನು ಯಾವತ್ತು ಕದಲಿಸೋ ಹಾಗಿಲ್ಲ, ಅಲ್ಲೇ ಇರಬೇಕು. ಮಾಡ್ಕೊಳ್ಳಿ. ಇಬ್ಬರು ದಂಪತಿಗಳನ್ನ ಕರೆದು ಅವ್ರ ಗುಡಿಯೆಲ್ಲ ತುಂಬಿಕೊಳ್ಳಿ. ಇಪ್ಪತ್ತೊಂದು ಮೋದಕದಲ್ಲಿ ಒಂದನ್ನು ಮಾತ್ರ ಗಣೇಶನಿಗೆ ನೈವೇದ್ಯ ಮಾಡಬೇಕು. ಗಣೇಶನಿಗೆ ನೈವೇದ್ಯ ಮಾಡಿ ಅದ್ರ ಜೊತೆಗೆ ನೀವು ಮತ್ತೆ ಅನ್ನ ಮಾಡ್ಕೊಳ್ಳಿ ಅಥವಾ ನೀವೇನಾದ್ರು ಸ್ವೀಟ್ ಮಾಡ್ಕೊಂಡಿರ್ತೀರ ಅದ್ರ ಜೊತೆಗೆಲ್ಲ ಇಟ್ಟು ಒಂದೇ ಮೋದಕನ ಇಟ್ಟು ಗಣೇಶನಿಗೆ ನೈವೇದ್ಯ ಮಾಡಬೇಕು. ಇನ್ನು ಹತ್ತು ಇಬ್ಬರು ದಂಪತಿಗಳು ತುಂಬಿರ್ತೀರಿ, ಇನ್ನು ಹತ್ತು ಉಳ್ದಿರತ್ತಲ್ಲ ಮೋದಕ, ಅದನ್ನು ನಿಮ್ಮ ಮನೇಲಿ ನೀವು ಸ್ವೀಕಾರ ಮಾಡ್ಕೊಳ್ಳಿ. ಅಥವಾ ಮಕ್ಳು ನಿಮ್ಮ ಮನೇಲಿ ಮಕ್ಕಳಿದ್ರೆ ಕೊಡಿ ತಿನ್ನೋಕ್ಕೆ, ನೀವು ತಿನ್ಕೊಳ್ಳಿ, ನಡೆಯುತ್ತೆ. ಅಷ್ಟು ಮಾಡಿದ ಮೇಲೆ ಆ ನಂತರ ಸಾಯಂಕಾಲ ಈಗ ಇಷ್ಟೆಲ್ಲ ಮುಗಿದ ದಂಪತಿಗಳನ್ನ ಕರೆದ್ರೆ ಅವ್ರಿಗೆಲ್ಲ ಉಡಿ ತುಂಬಿದ್ರೆ ಅವ್ರಿಗೆ ಸ್ವಲ್ಪ ಪ್ರಸಾದ ಹಾಕಿ, ಅಂದರೆ ಊಟ ಮಾಡಿಸಿ ಅವ್ರಿಗೆ ಮನೆಯಲ್ಲಿ ನೀವೇನು ಮಾಡ್ತೀರೋ ಅನ್ನ ಸಾರು ಏನಾದ್ರು ಮಾಡ್ಕೊಳ್ಳಿ ಅಥವಾ ಚಪಾತಿ ಈ ಥರ ನಿಮ್ಮ ಮನೇಲಿ ಏನು ಸ್ವೀಟ್ ಅದು ಮಾಡಿರ್ತಾರಲ್ಲ ಅದನ್ನೆಲ್ಲ ಅವರಿಗೆ ಈಗ ಹೆಂಗೆ ನೀವು ಶುಕ್ರವಾರ ಇದು ಮಾಡಿದಾಗ ಮುತ್ತೈದೆಯರನ್ನ ಕರೆದು ಊಟಕ್ಕೆ ಹಾಕ್ತಿರಲ್ಲ ಅದೇ ಥರ ಇವ್ರಿಗೆ ಊಟಕ್ಕೆ ಹಾಕಿ ಊಟ ಮಾಡಿಸಿ ಕಳಿಸಿ ಅವರನ್ನು. ಕಳಿಸಿದ ನಂತರ ಸಾಯಂಕಾಲ ಆರು ಗಂಟೆ ನಂತರ ಆರು ಗಂಟೆ ನಂತರ ನೀವೇನು ಮಾಡಬೇಕು ಅಂತಂದರೆ ಆ ಗಣೇಶನ ಇಟ್ಟಿರ್ತೀರಲ್ಲ, ಆ ಗಣೇಶನಿಗೆಲ್ಲ ಹೂವು ಹಾಕಿರ್ತಲ್ಲ, ಆ ಹೂವುಗಳೆಲ್ಲ ತಗೊಂಡು ತೆಗಿಬೇಕು ಅವನ್ನೆಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಹೂವುಗಳೆಲ್ಲ ತೆಗಿಬೇಕು. ತೆಗೆದು ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೋಬೇಕು ಅದನ್ನು. ಅವೆಲ್ಲ ಒಂಥರ ಬೂಸ್ರು ಬಂದಿರುತ್ತೆ, ಅಂದರೆ ಕೆಟ್ಟೋಗಿರುತ್ತೆ ಅವೆಲ್ಲ. ಅಂದರೆ ಇಪ್ಪತ್ತೊಂದು ದಿನಗಳ ಕಾಲ ಅಲ್ಲೇ ಇರೋದಂದರೆ ಸ್ವಲ್ಪ ಹೂವೆಲ್ಲ ಬಾಡಿ ಒಂಥರ ಆಗಿರುತ್ತೆ. ಅವನ್ನೆಲ್ಲ ತೆಗೆದು ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕೋಬೇಕು ನೀವು. ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೊಂಡು ಗಣೇಶ ಮೂರ್ತಿ ಇಟ್ಟಿರ್ತಾರಲ್ಲ ಅದನ್ನು ತಕ್ಕೋಬೇಕು, ಅಥವಾ ನೀವು ಅಡಿಕೆ ಬೆಟ್ಟ ಅಂತ ಇಟ್ಟಿರ್ತಲ್ಲ ಅದನ್ನು ತೆಗಿಬೇಕು. ಗಣೇಶನ ತೆಗೆದು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮತ್ತೆ ನೀವು ಪೂಜೆ ಅಂದರೆ ಊದಿನ ಕಡ್ಡಿ ಎಲ್ಲ ಬೆಳಕೋಬೇಕು. ಅವಾಗ ಸ್ವಲ್ಪ ಗಣೇಶ ಎದ್ದು ಬರೋದಿಲ್ಲ ಜಲ್ದಿ, ಯಾಕಂದರೆ ಇಪ್ಪತ್ತೊಂದು ದಿನ ಅಲ್ಲೇ ಕೂತಿರ್ತಾನಲ್ಲ ಅವ, ಎದ್ದು ಬರೋದಿಲ್ಲ. ಸೊ ನೀವು ಸರಿ ಹಗರ್ಕ ತೆಗಿಬೇಕು ಅದನ್ನು, ಸ್ಲೋ ಆಗಿ ತೆಗೆದು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮತ್ತೆ ಪೂಜೆ ಮಾಡ್ಕೊಳ್ಳಿ. ಅಂದರೆ ಊದಿನ ಕಡ್ಡಿ ಎಲ್ಲ ಬೆಳ್ಕೊಂಡು ನೀವು ಅವತ್ತೇನು ಮಾಡಬೇಕು, ನದಿಗೆ ಹೋಗಿ ಎಲ್ಲ ಗಣೇಶನ ಹೂವೆಲ್ಲ ಎರ್ಸಿರ್ತಾರಲ್ಲ ಅದು ಹೂವು, ಆಮೇಲೆ ನೈವೇದ್ಯ, ಅವತ್ತು ನೀವು ನೈವೇದ್ಯ ಇಟ್ಟದ್ದು ಕೂಡ ಎಲ್ಲನೂ ತೊಗೊಂಡೋಗಿ ನದಿಯಲ್ಲಿ ಸಮರ್ಪಣೆ ಮಾಡಬೇಕು.
ಹೌದಾ? ನದಿಯಲ್ಲೆಲ್ಲ ಬಿಟ್ಟು ಬಂದುಬಿಡ್ಬೇಕು. ಗಣೇಶ ಮೂರ್ತಿ ಅಂದರೆ ನೀವು ಅಡಿಕೆ ಬೆಟ್ಟ ಇಟ್ಕೊಂಡು ಪೂಜೆ ಮಾಡಿರ್ತೀರಲ್ಲ, ಅದನ್ನು ಹೋಗಿ ಬಿಡಬೇಕು. ಅಥವಾ ಮೂರ್ತಿ ಐತೆ ನಮ್ಮದು, ಅದನ್ನು ಹೆಂಗೆ ಬಿಟ್ಟು ಬರೋದ್ರಿ, ಮತ್ತು ವರ್ಷ ವರ್ಷ ಒಂದು ತಗೋದನ್ನು ಅನ್ನಕ್ಕೆ ಹೋಗ್ಬೇಡ್ರಿ. ಮೂರ್ತಿ ಇದ್ದವರು ಅದ್ರ ಜೊತೆಗೆ ಒಂದು ಅಡಿಕೆ ಬೆಟ್ಟ ಒಯ್ಯಿರಿ, ಮೂರ್ತಿನೂ ಒಯ್ಯಿರಿ, ಅದ್ರ ಜೊತೆಗೆ ಒಂದು ಸಣ್ಣ ಅಡಿಕೆ ಬೆಟ್ಟನೂ ಒಯ್ಯಿರಿ. ಆ ಅಡಿಕೆ ಬೆಟ್ಟನ ಗಣೇಶ ಅಂತ ಹೇಳ್ಕೊಂಡು ಅಡಿಕೆ ಬೆಟ್ಟನ ಮುಳುಗಿಸಿ ಬಿಟ್ಬಿಡಿ. ಆ ಗಣೇಶ ಮೂರ್ತಿ ಇರುತ್ತಲ್ಲ, ಅದನ್ನು ಆಗ ಏನದು ನೀರೊಳಗೆ ಎದ್ದಿ ನೀವು ಮತ್ತೆ ವಾಪಸ್ ಮನೆಗೆ ತಂದು ಇಟ್ಕೊಂಡು ನೀವು ಪೂಜೆ ಮಾಡ್ಕೊರಿ, ನಡೆಯುತ್ತೆ. ಅದೇ ಥರ ಮಾಡಿ. ಇಲ್ಲ ಮತ್ತು ನಾವು ಅಡಿಕೆ ಬೆಟ್ಟ ಅಷ್ಟೇ ಇಟ್ಟು ಪೂಜೆ ಮಾಡಿದ್ದೇವೆ ಅನ್ನೋರು ನೀವೆಲ್ಲನೂ ಬಿಟ್ಟು ಬಂದುಬಿಡಬೇಕು. ಈಗ ಹೆಂಗೆ ನಿಮ್ಮ ಮನೇಲಿ ಗಣಪತಿ ತಂದಾಗ ಗಣೇಶನ ಐದು ದಿನ ಇಟ್ಟು ಪೂಜೆ ಮಾಡಿ ಐದನೇ ದಿವ್ಸಕ್ಕೆ ಹೋಗಿ ನಮ್ಮ ಹೊಳೆಯಲ್ಲಿ ಮುಳುಗಿಸ್ತಿರಲ್ಲ, ಹಾಗೆ ಈ ಗಣಪತಿನೂ ಹಾಗೆ ಮಾಡಬೇಕು. ಆದರೆ ಇಪ್ಪತ್ತೊಂದು ದಿನಗಳ ಕಾಲ ಯಾವುದೇ ರೀತಿ ಚೇಂಜಸ್ ಇಲ್ಲದೆ, ಹೌದಾ, ಯಾವುದೇ ರೀತಿ ಚೇಂಜಸ್ ಇಲ್ಲದೆ ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡಿ ಇಪ್ಪತ್ತೊಂದನೇ ದಿನಕ್ಕೆ ಮಾರ್ನಿಂಗ್ ಆರು ಗಂಟೆಯೊಳಗಾಗಿ ನೀವು ಯಾವ ಥರ ಮಾಡಿರ್ತೀರಲ್ಲ ಅದೇ ಥರ ಪೂಜೆ ಮಾಡ್ಕೊಳ್ಳಿ. ಅದರ ನಂತರ ನೀವು ಇಪ್ಪತ್ತು ಮೋದಕಗಳನ್ನು ಮಾಡಬೇಕು. ಇಪ್ಪತ್ತು ಮೋದಕದಲ್ಲಿ ಹತ್ತು ದಂಪತಿಗಳಿಗೆ ನೀಡಬೇಕು, ಒಂದನ್ನು ಮಾತ್ರ ಗಣೇಶನಿಗೆ ನೈವೇದ್ಯ ಕೊಡಬೇಕು. ಇನ್ನು ಹತ್ತನ್ನು ನಿಮ್ಮ ಮನೇಲಿ ಸ್ವೀಕಾರ ಮಾಡ್ಕೋಬೇಕು. ನೀವು ನದಿಗೆ ಹೋಗಿ ಬಿಡುವಾಗ ಅನ್ನ ಮತ್ತು ಮೊಸರು, ಹೌದಾ, ಅನ್ನ ಮೊಸರು ನೈವೇದ್ಯ ತೊಗೊಂಡು ಹೋಗಬೇಕು. ಅದನ್ನು ಐದು ಕಲ್ಲಿಟ್ಟು ಪೂಜೆ ಮಾಡಬೇಕಲ್ಲಿ ಹೊಳೆಯಲ್ಲಿ, ನದಿಗೆ ಹೋಗಿರ್ತಾರಲ್ಲ ಅಲ್ಲಿ ಐದು ಕಲ್ಲಿಟ್ಕೊಂಡು ಪೂಜೆ ಮಾಡ್ಕೊಂಡು ಆ ಐದು ಕಲ್ಲಿಗೆ ಸಕ್ ಇದನ್ನು ಓದಿರ್ತಾರಲ್ಲ ನೀವು, ಅನ್ನ ಮೊಸರು ತೊಗೊಂಡು ಹೋಗಿ ನೈವೇದ್ಯ ಮಾಡ್ಕೊಂಡು ಅದು ನದಿ ದೇವತೆ ಪೂಜೆ ಮಾಡ್ದ ಹಾಗೆ ನದಿ ದೇವತೆನ ಪೂಜೆ ಮಾಡಿಕೊಂಡು ನದಿಗೆ ನೈವೇದ್ಯ ಕೊಟ್ಟಾಗೆ ಅದು ಅಂದ್ರೆ ಅನ್ನ ಮೊಸರು ಒಯ್ಯೋದು, ಅಲ್ಲಿ ನದಿ ದೇವತೆಗೆ ಸಮರ್ಪಣೆ ಮಾಡ್ಬೇಕು ಅದನ್ನು. ಹೌದು, ಅಷ್ಟೆಲ್ಲ ಮಾಡಿ ನೀವು ವಾಪಸ್ ಮನೆಗೆ ಬರಬೇಕು. ವಾಪಸ್ ಮನೆಗೆ ಬರುವಾಗ ನಿಮ್ಮ ಅಕ್ಕಪಕ್ಕದಲ್ಲೆಲ್ಲಾದರೂ ಗಣೇಶನ ಗುಡಿ ಇದ್ದರೆ ಹೋಗಿ ಗಣೇಶನಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಮನೆಗೆ ಬರಬೇಕು. ನೀವು ಹಂಗೆ ಬರೋ ಹಂಗಿಲ್ಲ ಮತ್ತು ಮನೆಗೆ ಹೊಳಿಗೆ ಹೋಗಿ ಎಲ್ಲ ಬಿಟ್ಟು ನೀವು ಹಂಗೆ ಡೈರೆಕ್ಟಾಗಿ ಮನೆಗೆ ಬರೋ ಹಾಗಿಲ್ಲ. ಅಲ್ಲಿಂದ ಬಿಟ್ಟು ನೀವು ಬಂದಾಗ ನಿಮ್ಮ ಮನೆ ಸಮೀಪ ಅಥವಾ ನಿಮ್ಮ ಮನೆ ನಿಯರೆಸ್ಟ್ ಅದ ಅಲ್ಲಿ ಇಲ್ಲಿ ಯಾವ್ದಾರ ಗಣೇಶನ ಗುಡಿ ಇರುತ್ತಲ್ಲ, ಗಣೇಶನ ಗುಡಿಗೆ ಹೋಗಿ ಒಂದು ಐದು ನಿಮಿಷ ಕೂತ್ಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆನಂತರ ನೀವು ಮನೆಗೆ ಬನ್ನಿ. ಇಷ್ಟು ಮಾಡಿ ನಿಮ್ಮ ಸಂಕಲ್ಪ ಎಲ್ಲ ಈಡೇರುತ್ತೆ. ನನಗೂ ಈ ವ್ರತ ಮಾಡಿದಾಗಿಂದ ತುಂಬಾ ಒಳ್ಳೆಯದಾಗಿದೆ, ತುಂಬಾ ನನಗೆ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ. ಯೂಟ್ಯೂಬರ್ ಹೇಳೋರೆಲ್ಲ ಸುಳ್ಳು ಹೇಳ್ತಾರೆ, ಹಂಗೆ ಹೇಳ್ತಾರೆ, ಹಿಂಗೆ ಹೇಳ್ತಾರೆ, ಅದು ಯಾವುದನ್ನು ನಂಬಕ್ಕೆ ಹೋಗಬೇಡಿ. ಯಾಕಂದ್ರೆ ನಾವು ಇದನ್ನು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ನಮಗೆ ಒಳ್ಳೇದಾಗಿದ್ದಕ್ಕೆ ನಾವು ಅಪ್ಲೋಡ್ ಮಾಡಿರ್ತೀವಿ. ಸುಮ್ಮ ಸುಮ್ಮನೆ ಅಪ್ಲೋಡ್ ಮಾಡೋಕ್ಕೆ ಅದು ಎಲ್ಲ ದೇವ್ರ ವ್ರತಗಳವೆಲ್ಲ ಕಠಿಣ ವ್ರತಗಳದಾವು, ಅದನ್ನು ಹಾಗೆಲ್ಲ ಅಪ್ಲೋಡ್ ಮಾಡಿದ್ರೆ ನಮ್ಗೆ ಇದಾಗತ್ತವ, ಹೌದಲ್ಲ? ಸೊ ಅಂಥವೆಲ್ಲ ನಾವು ಸುಳ್ಳು ಸುಳ್ಳು ಯಾವುದನ್ನು ಅಪ್ಲೋಡ್ ಮಾಡೋಂಗಿಲ್ಲ. ಯಾಕಂದ್ರೆ ನಮಗೆ ಅನುಭವ ಆಗಿದ್ದನ್ನು ನಾವು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರ್ತೀವಿ. ನೀವು ಮಾಡಿ ನೋಡಿ, ನಿಮಗೆ ಒಳ್ಳೇದಾದರೆ ನನಗೆ ಕಮೆಂಟ್ ಮಾಡಿ. ಈ ವರ್ಷ ನಿಮಗೆ ಮಾಡೋಕ್ಕೆ ಚಾನ್ಸ್ ಸಿಗಲಿಲ್ಲಪ್ಪ ಅಥವಾ ನೆಕ್ಸ್ಟ್ ಇಯರ್ ನಿಮ್ಗೆ ಮಾಡೋಕ್ಕೆ ಚಾನ್ಸ್ ಸಿಕ್ಕರೆ ಮಾಡಿ. ಮಾಡಿದ ನಂತರ ನೀವು ಚೇಂಜಸ್ ನೋಡಿ, ಚೇಂಜಸ್ ಆಯಿತು ಅಂದರೆ ಒಂದು ನಂಗೆ ಕಮೆಂಟ್ ಹಾಕಿ, ಅಕ್ಕ ನೀವು ಹೇಳ್ಕೊಟ್ಟಿದ್ದು ನಾವು ವ್ರತ ಮಾಡಿದ್ದೆ, ನನಗೆ ಈ ಥರ ಆಗಿದೆ ಅಂತ ಕಮೆಂಟ್ ಹಾಕಿ, ನನಗೂ ಖುಷಿ ಆಗುತ್ತೆ. ನನ್ನ ಈ ವಿಡಿಯೋ ಎಷ್ಟು ಜನಕ್ಕೆ ರೀಚ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ನೋಡ್ತವ್ರು ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಿಮಗೆ ಇದೇ ರೀತಿ ವಿಡಿಯೋಸ್ ಬೇಕು ಅಂತಂದರೆ ನಂಗೆ ಕಮೆಂಟ್ ಮಾಡಿರಿ, ನಾನು ಹೇಳ್ತೀನಿ. ನಾನು ಆಲ್ಮೋಸ್ಟ್ ಆಲ್ ನಾನು ಪೂಜೆ ಮಾಡೋ ವ್ರತಗಳಾಗಲಿ ಅಥವಾ ಪೂಜೆಗಳಾಗಲಿ ನಾನೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ನಾವು ಅಷ್ಟೇ ಚೆನ್ನಾಗಿದ್ದರೆ ಸಾಲದಲ್ವ, ನಮ್ಮ ಜೊತೆಗಿರೋ ಸುತ್ತಮುತ್ತಲು ಎಲ್ಲರೂ ಚೆನ್ನಾಗಿದ್ದರೆ ನಮಗೂ ಖುಷಿ ಆಗುತ್ತೆ. ಈಗ ನನ್ನನ್ನು ನೋಡಿದ್ರು ಒಂದಿಬ್ಬರು ಸಿಸ್ಟರ್ಸ್ ಕಮೆಂಟ್ ಮಾಡಿದರು, ತುಂಬಾ ಖುಷಿ ಆಯ್ತು ನನಗೆ. ನಾನು ಹೌದಲ್ಲ, ನನ್ನ ವಿಡಿಯೋ ಇವ್ರಿಗೆ ರೀಚ್ ಆಗಿದೆ, ಕನೆಕ್ಟ್ ಆಗಿದೆ ಅಂತ ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದನ್ನೇ ಯಾವುದು ಯೂಟ್ಯೂಬರ್ ಹೇಳಿದ್ದೆಲ್ಲ ಸುಳ್ಳು ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂದ್ರೆ ಅರ್ಧ ನಿಜಾನೂ ಇರುತ್ತೆ, ಅದರ ಸುಳ್ಳು ಸುಳ್ಳಂತೂ ಇರೋದಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಅವ್ರ ಅನುಭವಕ್ಕೆ ತಕ್ಕಂಗೆ ಹೇಳ್ತಿರ್ತಾರೆ. ಈ ರೋ ಸಿದ್ಧಿ ವರಸಿದ್ಧಿ ವಿನಾಯಕ ವ್ರತ ಮಾತ್ರ ಇಷ್ಟೇ ಇದೆ. ಇದನ್ನು ಮಾಡಿ ಕಂಟಿನ್ಯೂಯಸ್ ಆಗಿ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ, ನಿಮ್ಗೆ ಒಳ್ಳೇದು ಮಾಡ್ತಾನೆ ಗಣ ವರಸಿದ್ಧಿ ವಿನಾಯಕ. ಮತ್ತು ನಿಮಗೇನಾದರೂ ತಿಳಿಲಿಲ್ಲಪ್ಪ ಅಂತಂದರೆ ಕಮೆಂಟ್ ಮಾಡಿರಿ, ನಾನು ಕಮೆಂಟ್ ಒಳಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅಥವಾ ನೀಟಾಗಿ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಅದರಲ್ಲಿ ನೋಡ್ಕೊಳ್ಳಿ ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಮಾಡಬೇಕು ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ, ನಿಮ್ಗೆ ಅರ್ಥ ಆಗೈತೆ ಅಂತಲೂ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿರಿ, ಅದ್ರ ಮುಖಾಂತರ ನಾನು ನಿಮ್ಗೆ ತಿಳಿಸ್ತೀನಿ. ಮತ್ತು ಇನ್ನೂ ಇದೇ ಥರ ಇನ್ನೂ ಇನ್ಫಾರ್ಮೇಷನ್ ಏನರ ವರಸಿದ್ಧಿ ವಿನಾಯಕ ವ್ರತದ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಏನರ ನಿಮ್ಗೆ ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿರಿ. ಕಮೆಂಟ್ ಮೂಲಕನೇ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸರಿ ಲೈವ್ ಬರ್ತೀನಿ ನಾನು, ಅದು ಕಮ್ಯುನಿಟಿ ಪೋಸ್ಟ್ ಒಳಗೆ ಅಪ್ಲೋಡ್ ಮಾಡ್ತೀನಿ ಯಾವಾಗ ಲೈವ್ ಬರ್ತೀನಿ ಅಂತ ಆ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಆವಾಗ ನಿಮ್ಗೆ ಏನೇ ಕ್ವಶನ್ಸ್ ಇದ್ದರೂ ನೀವು ಕೇಳಿ, ವರಸಿದ್ಧಿ ವಿನಾಯಕ ವ್ರತದ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೇಳಿ, ನಾನು ಹೇಳ್ತೀನಿ. ಸೊ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ, ಅರ್ಥ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಅರ್ಥ ಆಗಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ, ಯಾರು ಈ ವ್ರತನ ಮಾಡ್ಬೇಕಂತಿರ್ತಾರಲ್ಲ ಅವ್ರಿಗೆ ಶೇರ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕಾ ಬೇಕ್ರಿ. ನಿಮ್ಮೆಲ್ಲರ ಸಪೋರ್ಟ್ ಇತ್ತು ಅಂತಂದ್ರೆ ನಾವು ಇದೇ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಇದು ಯಾವುದು ಸುಳ್ಳಂತಲ್ಲ, ನನಗೆ ಆಗಿದ್ದ ಅನುಭವನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ಯಾಕಂದ್ರೆ ವರಸಿದ್ಧಿ ವಿನಾಯಕ ವ್ರತ ಮಾಡಿದಾಗಿಂದ ನಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಆಗೈತೆ ನನಗೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಶೇರ್ ಮಾಡಬೇಕು ಅಂತ ತುಂಬ ದಿನದಿಂದ ಇತ್ತು, ಆದರೆ ಇವಾಗ ಅದು ಸ್ವಲ್ಪ ಸಕ್ಸಸ್ ಆಗಿದೆ ಅಂತ ಅನ್ಕೋತೀನಿ. ಇದು ಪಾರ್ಟ್ ಟು ವಿಡಿಯೋ. ಸೊ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಖುಷಿಯಾಗಿರ್ತೀವಿ, ಚೆನ್ನಾಗಿರಿ ಎಲ್ಲರೂ. ವರಸಿದ್ಧಿ ವಿನಾಯಕ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೀವು ಓಕೆ, ಟೇಕ್ ಕೇರ್, ಬಾಯ್ ಬಾಯ್ ರೀ. ನಮಸ್ಕಾರ ಎಲ್ಲರಿಗೂ. ನನ್ನ ಈ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಇದೇ ಥರ ಇನ್ನೂ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವರಸಿದ್ಧಿ ವಿನಾಯಕ ವ್ರತ ಎಲ್ಲ ಮುಗೀಲಿ, ಇದು ಮುಗಿದ ನಂತರ ಇನ್ನೂ ಒಂದು ಪೂಜೆ ಇದೆ, ಆ ಪೂಜೆ ಬಗ್ಗೆ ಹೇಳಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು ನನಗೆ. ಅದನ್ನು ಹೇಳ್ಕೊತೀನಿ, ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ. ಟೇಕ್ ಕೇರ್ ರೀ, ಬಾಯ್ ರೀ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.